ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ಪತ್ರೊಡೆ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಬೇಕಾಗುವ ಪದಾರ್ಥಗಳು: ಕೆಸುವಿನ ಎಲೆ. ನಾನಿಲ್ಲಿ ಮರಕೆಸುವನ್ನೇ ತಗೊಂಡಿದ್ದೀನಿ. ಈ ಮರಕೆಸು ಪತ್ರೊಡೆಗೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಇದು ಸಿಗ್ಲಿಲ್ಲ ಅಂದ್ರೆ ಬೇರೆ ಮಾಮೂಲಿ ಕೇಸನ್ನು ಕೂಡ ಉಪಯೋಗಿಸ್ಕೋಬಹುದು. ಸುಮಾರು ಒಂದು ಇಪ್ಪತ್ತು ಎಲೆಯಷ್ಟು ತಗೊಂಡಿದ್ದೀನಿ ನಾನು. ಅಕ್ಕಿ ಅರ್ಧ ಕಪ್ಪು, ಉದ್ದಿನಬೇಳೆ ಅರ್ಧ ಟೇಬಲ್ ಸ್ಪೂನು, ಕಡಲೆಬೇಳೆ ಅರ್ಧ ಟೇಬಲ್ ಸ್ಪೂನು, ಒಂದು ಕಾಲು ಕಪ್ನಷ್ಟು ತೆಂಗಿನಕಾಯಿ ತುರಿ, ಎರಡು ಟೇಬಲ್ ಸ್ಪೂನ್ನಷ್ಟು ಪುಡಿ ಮಾಡಿದ್ದು ಬೆಲ್ಲ, ಹುಣಸೆ ಹಣ್ಣು ಒಂದು ಇಷ್ಟು ತಗೊಳ್ಳಿ, ಸುಮಾರು ಒಂದು ದೊಡ್ಡ ಲಿಂಬೆ ಹಣ್ಣಿನ ಗಾತ್ರದ್ದು. ಹುಣಸೆ ಹಣ್ಣನ್ನು ನೆನೆ ಹಾಕಿ ಇಟ್ಟುಕೊಳ್ಳಿ ನೀವು. ಖಾರದ ಪುಡಿ ಒಂದೂವರೆ ಟೇಬಲ್ ಸ್ಪೂನ್ನಷ್ಟು, ಜೀರಿಗೆ ಒಂದು ಟೀ ಸ್ಪೂನು, ಕೊತ್ತಂಬರಿ ಬೀಜ ಅರ್ಧ ಟೇಬಲ್ ಸ್ಪೂನು, ಉಪ್ಪು ಒಂದು ಟೇಬಲ್ ಸ್ಪೂನು, ಒಗ್ಗರಣೆಗೆ ಎಣ್ಣೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ನಷ್ಟು, ಸಾಸಿವೆ ಅರ್ಧ ಟೀ ಸ್ಪೂನು, ಕಡಲೆಬೇಳೆ ಒಂದು ಟೀ ಸ್ಪೂನು, ಉದ್ದಿನಬೇಳೆ ಒಂದು ಟೀ ಸ್ಪೂನು, ಅರಿಶಿನ ಕಾಲು ಟೀ ಸ್ಪೂನು, ಕರಿಬೇವು ಒಂದು ಹದಿನೈದರಿಂದ ಇಪ್ಪತ್ತು ಎಲೆಯಷ್ಟು, ಕೊಬ್ಬರಿ ಎಣ್ಣೆ ಒಂದು ಎರಡರಿಂದ ಮೂರು ಟೀ ಸ್ಪೂನ್ನಷ್ಟು. ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆನ ನೆನೆ ಹಾಕಿ ಇಟ್ಕೋಬೇಕು. ಕಮ್ಮಿ ಅಂದ್ರೂ ಎರಡು ಗಂಟೆ ನೆನೆ ಹಾಕಬೇಕು. ಎರಡು ಗಂಟೆ ಮೇಲೆ ಹೆಚ್ಚಾದ್ರೂ ತೊಂದರೆ ಇಲ್ಲ, ಅದಕ್ಕಿಂತ ಕಮ್ಮಿ ಆಗೋದು ಬೇಡ. ಇದನ್ನ ನಾವೀಗ ರುಬ್ಕೊಳ್ಳೋಣ. ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಅದ್ರ ಜೊತೆಗೆ ಕೊತ್ತಂಬರಿ ಬೀಜ ಹಾಗೆ ಜೀರಿಗೆನೂ ಹಾಕಿ ಸಣ್ಣಗೆ ರುಬ್ಕೊಳ್ಳಿ. ಇದನ್ನ ಸ್ವಲ್ಪ ರುಬ್ಬಿ ಆದ್ಮೇಲೆ ಹುಣಸೆ ಹಣ್ಣನ್ನು ಕೂಡ ಅದ್ರ ಜೊತೆನೆ ಹಾಕಿ ಒಂದ್ ಸುತ್ತು ರುಬ್ಬಿಬಿಡಿ. ಹಾಗೆ ಬೆಲ್ಲ, ಖಾರದ ಪುಡಿನೂ ಹಾಕಿ ಒಂದ್ಸಲ ಸಣ್ಣಕ್ಕೆ ರುಬ್ಬಿಡಿ. ಈ ರುಬ್ಬಿದ ಮಿಶ್ರಣನ ಒಂದು ಪಾತ್ರೆಗೆ ತೆಕ್ಕೊಳ್ಳಿ. ಅರ್ಧದ ಹಿಟ್ಟಿಗೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಹಿಟ್ಟಿನ ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು, ಅಂದ್ರೆ ಸುಮಾರಿಗೆ ದೋಸೆ ಹಿಟ್ಟಿನ ಹದದಲ್ಲಿದ್ರೆ ಸಾಕು. ಈ ಕೆಸುವಿನ ಎಲೆನ ತಗೊಳ್ತೀರಲ್ಲ ನೀವು, ಇದನ್ನ ಉಲ್ಟಾ ಹಾಕ್ಬೇಕು. ಈ ಹಿಂದ್ಗಡೆ ಪೋರ್ಷನ್ನಿಗೆ ನೀವು ಇದರ ಹಿಟ್ಟನ್ನು ಹಚ್ಚಬೇಕು. ಹಿಟ್ಟನ್ನು ಹಚ್ಬೇಕಾದ್ರೆ ತೆಳ್ಳಗೆ ಹಚ್ಚಬೇಕು, ತೀರಾ ದಪ್ಪಕ್ಕೆ ಹಚ್ಚಬೇಡಿ. ಈ ತರ ತೆಳ್ಳಗೆ ಹಚ್ಕೊಂಡು ಬನ್ನಿ. ಈಗ ಈ ಒಂದ್ ಎಲೆ ಹಚ್ಚಿದ್ಮೇಲೆ ಅದ್ರ ಮೇಲೆ ಇನ್ನೊಂದು ಎಲೆ ಇಟ್ಕೊಂಡು ಅದಕ್ಕೂ ಕೂಡ ಹೀಗೆ ಹಿಟ್ಟನ್ನ ತೆಳ್ಳಗೆ ಹಚ್ಚಬೇಕು. ಅದನ್ನು ಕೂಡ ಉಲ್ಟನೇ ಹಾಕ್ಬೇಕು.
ಅದೇ ತರ ಇನ್ನೊಂದೆಲೆ ತಗೊಂಡು ಅದನ್ನು ಹೀಗೆ ಉಲ್ಟಾ ಹಾಕಿ ಅದ್ರ ಮೇಲೆ ಹಿಟ್ಟನ್ನ ತೆಳ್ಳಗೆ ಹಚ್ಚಿ ಹೀಗೆ ಒಂದು ಮೂರು ಅಥವಾ ಒಂದು ನಾಲ್ಕು ಎಲೆ ಇಟ್ಬಿಟ್ಟು ನೀವು ಇದನ್ನ ದೊಡ್ಡ ಎಲೆ ಇಟ್ಟುಕೊಂಡಿರ್ತೀರ ನೀವು ಅದನ್ನ ಹೀಗೆ ಪಕ್ಕದಲ್ಲಿ ಫೋಲ್ಡ್ ಮಾಡಿ. ಅದೇ ತರ ಎರಡೂ ಸೈಡನ್ನು ಫೋಲ್ಡ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಹೀಗೆ ಮೇಲೆ ಮತ್ತೆ ಹಿಟ್ಟು ತೆಳ್ಳಗೆ ಹಚ್ಚಿ. ಹಚ್ಚಿ ಆದ್ಮೇಲೆ ನೀವು ಇದನ್ನ ಈ ತೊಟ್ಟಿನ ಸೈಡಿಂದ ನಿಧಾನವಾಗಿ ಹೀಗೆ ರೋಲ್ ಮಾಡ್ಕೋತಾ ಬನ್ನಿ. ಹೀಗೆ ರೋಲ್ ಮಾಡಿಕೊಂಡು ಇದನ್ನ ಪಕ್ಕಕ್ಕಿಟ್ಕೊಳ್ಳಿ. ಅದೇ ತರ ಉಳಿದಿದ ಎಲೆಗಳನ್ನು ಕೂಡ ನೀವು ಹೀಗೆ ನಿಧಾನವಾಗಿ ಹಿಟ್ಟೆಲ್ಲ ಹಚ್ಚಿಬಿಟ್ಟು ಅದ್ರ ಮೇಲೆ ಮತ್ತೆ ಎಲೆ ಇಟ್ಟು ಹಿಟ್ಟು ಹಚ್ಚಿ ಕೆಳಗಡೆ ಎಲೆಯನ್ನ ಎರಡು ಕಡೆ ಫೋಲ್ಡ್ ಮಾಡಿ ಅದಕ್ಕೆ ಸ್ವಲ್ಪ ಮೇಲ್ಗಡೆ ಹೀಗೆ ಹಿಟ್ಟು ಹಚ್ಚಿ ತೊಟ್ಟಿನ ಕಡೆಯಿಂದ ಹೀಗೆ ಫೋಲ್ಡ್ ಮಾಡ್ಕೋತಾ ಬನ್ನಿ. ನೀವು ಈ ಸೊಪ್ಪು ತಂದಾಗ ಅದ್ರ ತೊಟ್ಟು ಏನಾರಿದ್ರೆ ಅದನ್ನ ಕ್ಲೀನಾಗಿ ತೆಕ್ಕೊಂಡ್ಬಿಟ್ರೆ ನಿಮ್ಗೆ ಹೀಗೆ ಹಿಟ್ಟು ಹಚ್ಚಬೇಕಾದ್ರೆ ಈಸಿ ಆಗತ್ತೆ, ಎಲ್ಲ ಕ್ಲೀನಾಗಿ ಹಚ್ಲಿಕ್ಕೆ ಆಗತ್ತೆ. ಎಲ್ಲ ಎಲೆಗಳಿಗೂ ನೀವು ಹಿಟ್ಟನ್ನು ಹಚ್ಚಿ ರೋಲ್ ಮಾಡಿ ಇದನ್ನ ಆವಿನಲ್ಲಿ ಬೇಯಿಸ್ಕೋಬೇಕು. ಈ ತರದ ಇಡ್ಲಿ ಪಾತ್ರೆ ಇದ್ರೆ ನಿಮ್ಗೆ ಅದರಲ್ಲೇ ನೀವು ಆ ಸೊಪ್ಪಿನ ಬೇಯ್ಲಿಕ್ಕೆ ಇಡ್ಬೋದು. ಸ್ಥಳಕ್ಕೆ ಒಂದ್ ಆರೇಳು ಕಪ್ನಷ್ಟು ನೀರ್ ಹಾಕಿ ಈ ಪ್ಲೇಟ್ ಅನ್ನು ಇಟ್ಬಿಡಿ. ಆ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಸವರಿ, ಯಾಕಂದ್ರೆ ಈ ಸೊಪ್ಪು ಅದಕ್ಕೆ ಅಂಟ್ಕೋಬಾರ್ದು. ಈಗ ಈ ನೀವು ರೋಲ್ ಮಾಡಿರ್ತಕ್ಕಂಥ ಸೊಪ್ಪನ್ನ ಅದ್ರ ಮೇಲೆ ಒಂದ್ರ ಪಕ್ಕ ಒಂದು ಇಟ್ಟುಕೊಳ್ಳಿ. ಹೀಗೆ ಮುಚ್ಚಳ ಮುಚ್ಚಿ ಅದನ್ನ ಬೇಯ್ಲಿಕ್ಕಿಡಿ, ದೊಡ್ಡೂರಿನಲ್ಲೇ ಇಡಿ. ನಿಮಗೆ ಈ ಇಡ್ಲಿ ಪಾತ್ರೆ ಸಿಗ್ಲಿಲ್ಲ ಅಂದ್ರೆ ನೀವು ಕುಕ್ಕರ್ನಲ್ಲೂ ಕೂಡ ಬೇಯಿಸ್ಕೋಬಹುದು. ಅಂದ್ರೆ ನೀವು ಕುಕ್ಕರ್ ತಳದ್ದು ನೀರ್ ಮಾತ್ರ ನೋಡ್ಕೊಂತ ಇರ್ಬೇಕಾಗತ್ತೆ, ಯಾಕಂದ್ರೆ ನೀವು ಇಲ್ಲಿ ಒಂದು ಅರ್ಧ ಗಂಟೆ ಬೇಯಿಸ್ಬೇಕು. ಸೊ ನೋಡ್ಕೊಂತ ನೀರ್ ಹಾಕೊಂಡ್ ಬೇಯಿಸಿ. ಕುಕ್ಕರ್ನಲ್ಲಿ ಇಟ್ಟಾಗ ನೀವು ವೆಯ್ಟ್ ಹಾಕ್ಬೇಡಿ, ಅದ್ರ ಬದಲು ಒಂದ್ ಲೋಟನ ಆ ವೆಯ್ಟ್ ಹಾಕೋಲ್ಲಿ ಮುಚ್ಚಿಬಿಡಿ. ಈಗ ಬೇಯಕ್ಕಿಟ್ಟು ಅರ್ಧ ಗಂಟೆ ಆಗಿದೆ. ಮುಚ್ಚಳ ತೆಗ್ದ್ಬಿಟ್ಟು ಇದು ಬೆಂದಿದೆಯಾ ನೋಡೋಣ.
ನೀವು ಒಂದು ಚಾಕುನ ಅಥವಾ ಒಂದು ಸ್ಪೂನ ಏನಾರು ಇಟ್ಕೊಂಡು ಅದನ್ನ ಹೀಗೆ ಆ ಸೊಪ್ಪಿನ ರೋಲ್ ಒಳಗೆ ಹಾಕಿದ್ರೆ ನೋಡಿ ಹೀಗೆ ಸೀದೆ ಹೋಗ್ತಾ ಇದೆ, ಇದಕ್ಕೆ ಅಂಟ್ಕೋತಾ ಇಲ್ಲ. ಅಂದ್ರೆ ಅದು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಇಷ್ಟಾದ್ರೆ ಸ್ಟವ್ ಆಫ್ ಮಾಡಿಬಿಡಿ. ಇದನ್ನ ರೋಲನ್ನ ನಿಧಾನವಾಗಿ ಹೀಗೆ ಒಂದು ತಟ್ಟೆಯಲ್ಲಿ ತೆಗೆದಿಡಿ. ಬಿಸಿ ಇರುತ್ತೆ, ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಇದನ್ನ ಎಲ್ಲ ತಟ್ಟೆಯಲ್ಲಿ ತೆಗೀರಿ. ಈ ರೋಲು ತಣ್ಣಗಾದ್ಮೇಲೆ ಇದನ್ನ ಹೀಗೆ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಈ ತರ ಸಣ್ಣದಾಗಿ ಪೀಸಸ್ ಮಾಡ್ಕೊಳ್ಳಿ. ಹೀಗೆ ಎಲ್ಲದನ್ನು ಕಟ್ ಮಾಡಿಟ್ಕೊಳ್ಳಿ. ಒಂದು ಬಾಣಲೆ ಇಟ್ಟು ಅದನ್ನ ಕಾಯ್ಲಿಕ್ಕಿಡಿ. ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಪಟಪಟ ಅಂದಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಕಲರ್ ಬಂದ್ಮೇಲೆ ಈಗ ಈ ಕಟ್ ಮಾಡಿರ್ತೀರಲ್ಲ ನೀವು ಸೊಪ್ಪನ್ನ, ಅದನ್ನ ಹಾಕಿ, ಅರಿಶಿನ ಹಾಕಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ, ಕರಿಬೇವನ್ನು ಹಾಕಿ, ಇದನ್ನ ಸ್ವಲ್ಪ ಹೀಗೆ ಕೈನಲ್ಲೇ ಮುರಿದ್ಬಿಟ್ಟು ಹಾಕಿ, ಕೊಬ್ಬರಿನೂ ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿ. ಇದನ್ನ ನೀವು ಚೆನ್ನಾಗಿ ಮೊದಲು ಹುರಿಬೇಕು, ಇಲ್ಲದೆ ಇದ್ರೆ ಇದು ರುಚಿ ಅನ್ಸಲ್ಲ ನಿಮಗೆ. ಒಂದು ಟೀ ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ರೆ ಪತ್ರೊಡೆ ರುಚಿ ಹೆಚ್ಚತ್ತೆ. ಇದನ್ನ ಸುಮಾರು ಒಂದು ಎಂಟು ಹತ್ತು ನಿಮಿಷ ನೀವು ಹುರಿಬೇಕು. ಅದು ಹುರಿದಷ್ಟು ರುಚಿ ಅದ್ರದ್ದು ಚೆನ್ನಾಗಿರುತ್ತೆ. ಈ ಪತ್ರೊಡೆಯಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾದ್ದು ಅದಕ್ಕೆ ಹಾಕುವ ಹುಳಿ. ಯಾಕಂದ್ರೆ ಸುಮಾರು ಕೆಸುಗಳಲ್ಲಿ ತುರ್ಕೆ ಆಗೋ ಅನುಭವ ಆಗತ್ತೆ ನಿಮಗೆ ಅದನ್ನ ತಿಂದಾಗ. ಆದ್ರಿಂದ ನೀವು ಹುಳಿ, ಉಪ್ಪು, ಖಾರ ಎಲ್ಲ ಸರಿಯಾದ ಪ್ರಮಾಣದಲ್ಲೇ ಹಾಕ್ಬೇಕು. ನೀವು ಹಿಟ್ಟು ಮಾಡ್ಕೊಂಡಾಗ್ಲೇ ನಿಮ್ಗೆ ಉಪ್ಪು ಹುಳಿ ಖಾರ ಹಾಕಿದ್ದು ಅಕಸ್ಮಾತ್ ಕಮ್ಮಿ ಆಯ್ತು ಅಂದ್ರೆ ನಿಮ್ಗೆ ನೀವು ಒಗ್ಗರಣೆಯಲ್ಲಿ ಹುರಿತೀರಲ್ವಾ, ಅವಾಗ ಕೂಡ ನೀವು ಉಪ್ಪು ಹುಳಿ ಖಾರನ್ ಬೇಕಾದ್ರೆ ಹಾಕೋಬಹುದು. ನೋಡಿದ್ರಲ್ವಾ ಪತ್ರೊಡೆ ಹೇಗ್ ಮಾಡೋದು ಅಂತ ಹೇಳಿ. ಇದನ್ನ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮಗ್ ತಿಳಿಸಿ. ನಮಸ್ಕಾರ.